ಹಾಯ್, ನಮಸ್ತೆ ಮಾತೆರೆಗ್ಲಾ. PAMMY'S Vlogs and Recipeಗೆ ಸ್ವಾಗತ. Welcome to my new recipe. ಯಾನಿನಿ ಒಂಜಿ ಲಡ್ಡು ರೆಸಿಪಿ ಮಲ್ತೊಂದುಲ್ಲೆ. ಗ್ಯಾಸ್ ಯೂಸ್ ಮಲ್ಪರೆಜ್ಜಿ, ಐನ್ ನಿಮಿಷದಲ್ಲೈ ಆಪುನ ಒಂದು ರೆಸಿಪಿ ಬೊಕ್ಕ ತುಂಬ ಹೆಲ್ದಿ ರೆಸಿಪಿ. ನಿಕುಲ್ಲ ಒಂಜಿ ಇಲ್ಲ ಟ್ರೈ ಮಲ್ತು ತೂಲೆ. ನೆಕ್ ಈನ ಪೂರ ಇಂಗ್ರೀಡಿಯೆಂಟ್ಸ್ ಬೋಡು ಪಂಡ್ದು ಪನ್ಪೆ. ಒಂದು ಉರಿಗಡಲದ ಸಲಾಯಿ ಒಂಜರೆ ಕಪ್ಪುದಾತೆ ತೊಂದೆ, ಅಂಚೆನೆ ತಾರಾಯಿ ಒಂಜಿ ಮುಕ್ಕಾಲು ಕಪ್ಪುದಾತು. ಐಡ್ದೊಕ್ಕ ನಿಗ್ಲೆಗ್ ಸೀಪೆ ಏತ್ ಬೋಡು ಆತ್ ಅಂದಾಜಿಡ್ ಒಂಜಿ ಬೆಲ್ಲ, ಐಡ್ದೊಕ್ಕ ಒಂತೆ ಏಲಕ್ಕಿ. ಇತ್ತೆ ನಮ್ಮ ಶುರು ಮಲ್ಪುಗ. ಶುರುಕು ಒಂಜಿ ಮಿಕ್ಸಿದ ಜಾರ್ ದೆತ್ತೊಂದು ನಮ್ಮ ದೆತ್ತೊಂದಿನ ಒಂಜರೆ ಕಪ್ಪುದಾತ್ ಉರಿಗಡಲೆದ ಬೇಳೆನು ಪಾವೊಡು. ಐಡ್ದೊಕ್ಕ ಐಕ್ ಒಂಜಿ ಅರ್ಧ ಕಪ್ಪುದಾತ್, ಮುಕ್ಕಾಲು ಕಪ್ಪು ಪಂತೆತ್ತೆ ತಾರಾಯಿ, ಒಂಜಿ ಅರ್ಧ ಕಪ್ಪುದಾತ್ ತಾರಾಯಿನ ಐಕ್ ಪಾವೊಡು. ಐಡ್ದೊಕ್ಕ ಒಂದು ಏಲಕ್ಕಿ ಉಂಡತಿ ಒಂದೆಲ್ಲ ಪಾವೊಡು. ಐಡ್ದೊಕ್ಕ ಬೆಲ್ಲೊಲ್ಲ ಕಟ್ಟು ಮಲ್ತದು ಪಾಂಡ ಆಂಡ್. ಬೆಲ್ಲೊಲ್ಲ ಕಟ್ಟು ಮಲ್ತದು ಪಾಡಿಯಾನು ನನ ಒಂದೇನು ಗ್ರೈಂಡ್ ಮಲ್ಪೊಡು. ನೈಸ್ ಆದ್ ಒಂದೇನು ಒಂಜಿ ಗ್ರೈಂಡ್ ಮಲ್ಪೊಡು. ಇತ್ತೆ ತೂಕ ಅಲೆ ಒಂಜಿ ನೈಸ್ ಆದ್ ಗ್ರೈಂಡ್ ಆತನ. ಒಂದೇನು ನಮ್ಮ ಒಂಜಿ ಬಟ್ಟಲ್ಗೆ ಪಾವೊಡು. ಈ ತಾರಾಯಿ ಉಂಡತ್ತೆ ಒಂಜಿ ಕಾಲು ಕಪ್ ದಾತಿತ್ತಿನ ತಾರಾಯಿನ ನೆಕ್ ಮಿಕ್ಸ್ ಮಲ್ಪೊಡು ಇಂಚ. ತುಲೆ ಒಂದು ಕರೆಕ್ಟ್ ಮಿಕ್ಸ್ ಆಯ್ ಬೊಕ್ಕ ಒಂದು ಒರಿನ ತಾರೆ ನಮ್ಮ ನೆಕ್ ಮಿಕ್ಸ್ ಮಲ್ತತ ಮಿಕ್ಸ್ ಆಯ್ ಬೊಕ್ಕ ನೆಕ್ ಒಂಜಿ ಚೂರು ಒಂಜಿ ಟೇಸ್ಟ್ಗೆ ಬೊಕ್ಕ ಒಂಚೂರು ಪರಿಮಳ ಬರ ತಕ್ಕ ಇತ್ತನ್ನ ಪಾಡೋದು ಇಜ್ಜಿನ ಮಲ್ಲಜ್ಜಿ ಒಂತೆ ನೆಯ್ಯಿ ಪಾಡ್ಲಿ. ನೆಯ್ಯಿ ಚೂರು ಗಟ್ಟಿ ನೆಯ್ಯಿ ಪಾಡೋಚಿ, ಒಂತೆ ಒಂಚೂರು ಬೆಚ್ಚ ಬುಟ್ಟಾದು ಇಂಚ ನೆಯ್ಯಿ ಪಾಡ್ದು ನೆಯ್ಯಿನ ಒಂಚೂರು ಇಂಚ ನೆಕ್ ಮಿಕ್ಸ್ ಮಲ್ಪುಲೆ. ದಾಯೆ ಪಂಡ ನಮಕ್ ಲಡ್ಡು ಮಲ್ಪರೆ ಈಸಿ ಆವರೆಗೋಸ್ಕರ ಒಂದು ನಮ್ಮ ಚೂರು ಪಾಡ್ನು. ನೆಟ್ಟೆ ಲಡ್ಡು ಆಪುಂಡು ಆಂಡಲ ಒಂಚೂರು ಟೇಸ್ಟ್ ಬರ್ಪುಂಡು ಒಂದು ಪಂಡ್ದು. ತುಲೆ ಒಂದೇನು ಒಂಜಿ ಲಡ್ಡು ಕಟ್ಟುಗ ತುಲೆ ಇಂಚ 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 ಮಲ್ತ ಲಡ್ಡು ಮಲ್ಪುಗ. ನಿಕ್ಲೆಗ್ ಏತ್ ಮಲ್ಲ ಬೋಡು ಏತ್ ಎಲ್ಯ ಬೋಡು ನಿಕಲ್ನ ಅಂದಾಜಿದ ಪ್ರಕಾರ ಮಲ್ಪೊಲಿ. ಅಲೆ ಮಸ್ತ್ ಈಸಿ ಆಯಿನ ರೆಸಿಪಿ ಇಂದು. ನಿಕ್ಲೆಗ್ ಇಲ್ಲಡು ಏನಲ್ಲ ಒಂಜಿ ಫಂಕ್ಷನ್ ದಪ್ಪಗ ನಿಕ್ಲೆ ಇಲ್ಲಡೆ ಒಂಜಿ ಸೀಪೆ ಮಲ್ಪೊಡುಂದಾಂಡ ಅಪಗ ಒಂದೊಂಜಿ ಈಸಿ ಆಯಿನ ರೆಸಿಪಿ ಮಲ್ಪೊಲಿ ತುಲೆ. ಒಂದು ಮಸ್ತ್ ಹೆಲ್ದಿ, ದಲ ಸಕ್ಕರೆ ಪಾಡುಜಿ, ನೆಕ್ ಬೆಲ್ಲ ಪಾಡ್ನು. ಬೊಕ ಬೆಲ್ಲಲಾತೆ ನಿಕಲ್ನ ನಿಕ್ಲೆಗ್ ಏತ್ ಬೋಡು ಸೀಪೆ ಆತೆತ್ತನೆ ಅಂದಾಜಿಡು ಪಾಡಿ ಅಡ್ಡಾಂಡ್. ಮಸ್ತ್ಲ ಪಾಡುಂದಲ ಇಜ್ಜಿ, ಯಾನ್ ಪನ್ಯ ಒಂಜಿ ಅಂದಾಜಿಡೆ ಪಾಡಿ ಅಡ್ಡಾಂಡ್ ನಿಕುಲು. ಆಂಡ್ ಪೂರ ಲಡ್ಡು ಮಲ್ತದು. ಏತಾಂಡ್ ತುಕ ರಡ್ಡು ನಾಲ್ ಆಜಿ ಎಡ್ಮ ಪತ್ತು ಪತ್ತು ಲಡ್ಡು ಆಂಡ್ತುಲೆ. ನಿಕ್ಲೆಗ್ ಫಸ್ಟ್ ಟೈಮ್ ಟ್ರೈ ಮಲ್ಪುನಕ್ಲೆಗ್ ಒಂದು ಲಾಯ್ಕ್ ಒಂಜಿ ಲಡ್ಡು ಮಲ್ಪುನ ರೆಸಿಪಿ. ತೂಕ ಲಡ್ಡು ಎಂಚ ಆತನಂದು. ಹ್ಞೂ ಲಾಯ್ಕ್ ಆತನು. ನಿಕುಲ್ ನಾನು ಟ್ರೈ ಮಲ್ತುಲೆ, ತುಂಬ ಈಸಿ ರೆಸಿಪಿ. ಹೊಸತ್ತಾದ ಯಾರ್ಲ ಒಂಜಿ ನ್ಯೂ ರೆಸಿಪಿನ ಮಲ್ಪುನಕುಲು ಒಂದು ಟ್ರೈ ಮಲ್ತುಲೆ, ಬಾರಿ ಟೇಸ್ಟ್ ಒಂದು ಹೆಲ್ದಿ ರೆಸಿಪಿ. ಬೊಕ ನಿಕ್ಲೆ ಒಂದು ವೀಡಿಯೋ ಇಷ್ಟ ಅಂಡ ಎನ್ನ ಈ ವಿಡಿಯೋ ಒಂಜಿ ಲೈಕ್ ಕೊರ್ಲೆ, ಅಂಚೆನೆ ಕಮೆಂಟ್ ಮಲ್ಪಲೆ, ನಿಕ್ಲ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಲ್ಪಲೆ. ಏರ್ ಪೂರ ಸಬ್ಸ್ಕ್ರೈಬ್ ಮಲ್ದಜಾರ ಅಕುಲು ಪೂರ ಸಬ್ಸ್ಕ್ರೈಬ್ ಮಲ್ಪಲೆ, ಏರ್ ಪೂರ ಸಬ್ಸ್ಕ್ರೈಬ್ ಮಲ್ದಾರ ಅಕ್ಲೆ ಮಸ್ತ್ thanks ಪಂಡೊಂದು ಎನ್ನದ ಇನ್ನಿತ ಈ ಇನ್ನು ವ್ಲಾಗನ್ನು ಮುಗಿಪುವೆ ವಿಡಿಯೋನು. ನನ್ನ ನ್ಯೂ ರೆಸಿಪಿ ದೊಟ್ಟಿಗೆ ಬರ್ಪೇನು. Okay, bye.